ಅವ್ವ ಹೊಟ್ಟೆ ಸಿದ್ದದೆ ಒಂಚೂರು ಊಟನ ಕೊಡವ. ಬಾಯ್ ಮುಚ್ಕೊಂಬನಿ ಕಣೆ, ಎಂತ ಊಟ ಕೂತ್ಕೊಂಡು ವಿಕ್ಕಿ ಬರೋ ಹೊತ್ತಾಗದೆ. ಅಲ್ಲ ಕಣೆ, ನಾನು ಅವ್ನಿಗೆ ಹೇಳಿವ್ನಿ ಊಟ ಉಂದನೆ ನೀರು ಬಾಯಿ ನೀರು ಬಿಡ್ದಾನೆ ಹುಷಾರ್ ತಪ್ಪು ಕೂತಾಳೆ ಅಂದ್ಬಿಟ್ಟು ಮಕ ಓಸಿ ಸಪ್ಪಗ್ ಮಾಡ್ಕಣೆ. ಒಳ್ಳೆ ಸರಿ ಕಂದ್ಬಿಡು, ಚೆನ್ನಾಗಿರೋಳು ಹುಷಾರ್ ತಪ್ಪ ಹುಷಾರ್ ತಪ್ಪಳೆ ಅಂತ ನಿನ್ನೆ ಹೇಳಕ್ಕೆ ಹೇಳಿದ್ದೆ ನಾನು. ಚೆನ್ನಾಗೆ ಉಣ್ಕೊಂಡ್ ತಿನ್ಕ ಚೆನ್ನಾಗಿರೋಳು, ನಾ ಹಿಂಗೆ ಮಾತಿಯಲ್ಲ ನೀನು ಸರಿಯಾ ನೀನು? ಒಂದು ಕೋಟಿ ದುಡ್ಡು ಹಂಗೆ ಬಂದದ. ಏ ಇವತ್ತು ಒಂದು ದಿವಸ ಹಸ್ಕೊಂಡಿದ್ರೆ ಏನೋ ಆಯ್ಕೆ ಸುಮ್ ಕೂತ್ಕೋ. ಆಮೇಲೆ ಒಂದುವರೆ ಕೋಟಿ ದುಡ್ಡು ತಕೊಂಡು ಅಚ್ಚುಕಟ್ಟಾಗಿ ಬರೀ ಡೈಲಿ ಹೋಟ್ಲಲ್ಲೇ ಉಣ್ಬೋದು. ಒಳ್ಳೆ ಹೆಂಗಾಡ್ತೀಯ ಅಂತ ಸುಮ್ಮನೆ ಕಡೆ ನೀನು ಕಣ್ಣು ಮುಚ್ಕೊಂಡು ಯಾರು ಬಂದ್ಗಿಂದರು ಯಾರು ಬಂದ್ಗಿಂದರು ಸುಮ್ಕಿರು. ಹ್ಞೂ ಸರಿ ಆಯಿತು. ಇದೆ ಕಕ್ಕ ಮೀನಾಕ್ಷಿ ಮನ್ಗಿದಳು ಯಾಕವ? ಹುಷಾರಿಲ್ಲ ಕಣಕ್ಕ, ಹುಷಾರಿಲ್ಲ. ಯಾಕ ಕಣ ನನ್ನ ಮಗಳು ಗಂಡನ ಎತ್ನಲ್ಲಿ ಹಾಸಿಗೆ ಹಿಡ್ದ್ಬಿಟ್ಟವಳೆ. ಯಾಕ ಸುಮ್ ಕೂತ್ಕೋ, ವಾತಾರೆ ತಲೆ ನೋಡಿನಿ ಯಾಕೆ ಕುತ್ಕೊಂಡ್ ಬೆಳ್ತಾ ಕೂತಿದ್ಲು, ಇದೇನು ಹಿಂಗಂದಿಯ ನೀನು? ಆ ಯಾವಾಗ ನನ್ನ ಮಗಳು ವಾರ ಆಗದೆ ಊಟ ಮಾಡಿ ಮನ್ಗಿರತ್ತವೆ ಮನ್ಗಳೇ. ಯಾರು ನೋಡಿದ್ಬಿಟ್ಟು ಯಾರು ನನ್ ಕಣೆ ನೀನು? ನಾನು ಅಲ್ಲಿ ಹೋತ ಪಾತ್ರೆ ಬರ್ತಾ ಕೂತಿದ್ದಳು ಆಚಲಿ. ಇದೇನ್ ಕಳಕ ನೀನು ಒಳ್ಳೆ ಸರಿ ಕಂದ್ಬಿಡು, ಇದೇನು ಹಿಂಗಂತ ಇದೀ ನೀನು? ನಾನೇ ಮಾತಾಡ್ಸ್ಬಿಟ್ಟು ಹೋದ್ನಲ್ಲ. ಆಯ್ತವ ನಾಷ್ಟ ಅದಕ್ಕೆ ಹ್ಞೂ ಆಯ್ತು ಕಣ ಕಂಚನಕ್ಕ ಅಂತ ಅವಳೇ ಮಾತಾಡೋಳೆ. ಅಯ್ಯಯ್ಯೋ ಹ್ಞೂ ಮಾತಾಡ್ಸಕ್ ಬಂದಿಲ್ಲ ನಿನ್ನ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ ಬಿಡು. ವಾರ ಆಗದೆ ಮನೆಗೆ ಇದೇನಕ್ಕ ಹಿಂಗಂದಿಯ ನೀನು? ಅದೇ ಯಾರು ಮಾತಾಡ್ಸ್ಬಿಟ್ಟು ನೀನು ನನ್ನ ಮಗಳು ಅಂದಿಯೇ? ಹಂಗೆ ಬೇರೆ ಈಗ ವಿಕ್ಕಿ ಬರ್ತದೆ ಆಗ ಹಂಗಿನ್ಬಿಟ್ಟಿಯೇ. ಕಲಕನ್ ಕಳಕ ಇದ್ಯಾಕೆ ಹಿಂಗೆ ಸುಳ್ಳು ಹೇಳಿರಿ? ಅದೇನು ಸುಳ್ಳು ಸುಳ್ಳು ಅಂದ್ರೆ ಹೇಳ್ಬೇಕು ಅಂತ ಇಷ್ಟು ಪಟ್ಕುವೆ ಈ ಪಾಟಿ ಸುಳ್ಳ. ನಿಜಕ್ಕೂ ನಾನು ಎಲ್ಲೂ ಕಂಡಿಲ್ಲ ಕಣವ ಈ ಥರ ಸುಳ್ಳು ಹೇಳಾರ. ಅಯ್ಯೋ ಅಕ್ಕ, ನೀನು ಯಾರನ್ನೂ ನೋಡ್ದೋ ಏನೋ ಇದೇ ಹಿಂಗಂತ ಕುಂತಿದ್ದಿ. ಸರಿ ಕಂದ್ಬಿಡು, ಹೇಳ್ತಾರದು ಅರ್ಥ ಆಯ್ತಲ್ವ ನಿನಗೆ? ನನ್ನ ಮಗಳು ವಾರ ಆಗದೆ ಹುಷಾರ್ ತಪ್ಪಿ. ಅದೇನಪ್ಪ ನಾನೇ ನಾನೇ ಮಾತಾಡ್ಸ್ದಂಗಾಯ್ತು. ಸಿಕ್ಕಿಲ್ಲ ಏನಾರು ಉಂಡ್ಲಾ? ಅಯ್ಯೋ ಏನು ಉಂಡಿಲ್ಲ ಕಣ್ ಚೆನ್ನಕೋ, ಏನು ಉಂಡಿಲ್ಲ. ನನ್ನ ಮಗಳು ಬಾಯಿಗೆ ನೀರ ಬಿಟ್ಟಿಲ್ಲ. ನನ್ನ ಮಗಳು ಹೋಗ ಬರಜ್ಜಿ ಹೋದಂಗೆ ಕುಂತತೆ ಕಣಕ, ಮನ್ದಂಗೆ ಮನ್ಗಳೇ ಮನ್ದಂಗೆ ಮನ್ಗಳೇ ವಾರದಿಂದನೂ ಏನು ಮಾಡೋದು ಹೇಳು. ಹಾಂ ಸರಿ ಆಯಿತು ಕಣಕ, ಬರ್ತೀನಿ. ಹ್ಞೂ ಸರಿ ಸರಿ ಆಯಿತು. ಬಂದವಳೆ ಇಲ್ಲಿ. ಅಲ್ಲ ಹೆಂಗೋ ಸದ್ಯಕ್ಕೆ ವಿಕ್ಕಿಗೆ ಹೆಂಗ ನೆಮ್ಸ್ಬಿಟ್ಟು ದುಡ್ಡು ದುಡ್ಡು ವಸೂಲಿ ಮಾಡ್ಕೊಳ್ಳೋದಂತ ನಾವು ಮಾಡಿದ್ರೆ ಇವಳು ಬಂದವಳೆ ಈಗ ಯಾವಾಗೂ ಸರ್ ತಪ್ಪಿದ್ಲು ಅಂತ ಹೇಳಕ್ಕೆ. ಇಂಥ ಮನೆ ಅಳಿರ ಇದ್ಬಿಟ್ರೆ ಮನೆ ಉದ್ಧಾರ ಆಯ್ತದೆ. ಇವಳಿಗೆ ಕಡೆ ನಮ್ಮನೆ ಸುದ್ದಿ ಬಾಯಿ ಮುಚ್ಕೊಂಡಿರಕ್ಕಿಲ್ಲ. ಅಯ್ಯೋ ನೋಡಪ್ಪ, ನೋಡು ನೀನು ಇರ್ತೀಯ ಹೆಂಗೆ ಹುಷಾರ್ ತಪ್ಪಿದ್ದಾಳು. ಅಯ್ಯೋ ವಿಕಿಯಪ್ಪ, ಇನ್ನೆಲ್ಲ ನನ್ನ ಮಗಳನ್ನ ನೀನು ಬಿಟ್ಬಿಟ್ಟು ಹೋಗ್ಬೇಡ ಕಣಪ್ಪ.
ಅತ್ತೆಮ್ಮ ಅಳ್ಬೇಡಿ, ಸುಮ್ಮನಿರಿ, ಯಾಕೆ ಅಳ್ತೀರಾ? ಮೀನಾಕ್ಷಿ ಅವರೇ, ಮೀನಾಕ್ಷಿ ಅವರೇ.
ಹೇಳಕ್ಕಿಲ್ಲ ಕಣಪ್ಪ, ಹೇಳಕ್ಕಿಲ್ಲ. ಎಚ್ಚರವೇ ಇಲ್ಲ, ವಾರದಿಂದನೂ ಬಾಯಿ ನೀರು ಬಿಟ್ಟಿಲ್ಲ, ಕಣ್ಣು ಬಿಟ್ಟಿಲ್ಲ.
ಹೌದಾ ಮೀನಾಕ್ಷಿ ಅವರೇ, ಮೀನಾಕ್ಷಿ ಅವರೇ,
ಅಲ್ಲ ಎಲ್ಲಿ ಹೋಗಿದ್ರಿ ನೀವು? ಯಾಕೆ ಹೋಗಿದ್ರಿ? ನಾನು ಬಿಟ್ಬಿಟ್ಟು ನೀವು ಎಲ್ಲಿ ಹೊಂಟೋಗಿದ್ರಿ?
ಮೀನಾಕ್ಷಿ ಅವರೇ, ಯಾಕೆ ಯಾಕೆ ಹುಷಾರು ತಪ್ಪಿದ್ದೀರಾ ನೀವು?
ಅಯ್ಯೋ ಅಳಿಮಯ್ಯ, ನೀನು ಹೊಂಟೋದೆ ಅಂದ್ಬಿಟ್ಟು ನನ್ನ ಮಗಳು ಹಿಂಗೆ ಹಾಸಿಗೆ ಹಿಡಿದು ಬಿಟ್ಟವಳೆ ಕಣಪ್ಪ. ನೀನು ಯಾವಾಗಲೂ ನನ್ನ ಮಗಳನ್ನ ಬಿಟ್ಬಿಟ್ಟು ನೀನು ಹೋಗ್ಬೇಡ ನನ್ನ ದೊರೆಯೇ.
ಆಯಿತು, ನಾನು ಹೋಗಲ್ಲ ಅತ್ತೆಮ್ಮ, ಹೋಗಲ್ಲ. ಮೀನಾಕ್ಷಿ ಅವರೇ, ನಾನು ಇನ್ನೆಲ್ಲೂ ಹೋಗಲ್ಲ, ಆಯಿತಾ? ಎದ್ದೇಳಿ, ಊಟ ಮಾಡಿ ನೀವು.
ಇಲ್ಲ, ನೀವು ನನಗೆ ಪ್ರಾಮಿಸ್ ಮಾಡಬೇಕು ಇನ್ನೆಲ್ಲೂ ಬಿಟ್ಬಿಟ್ಟು ಹೋಗಲ್ಲ ಅಂತ. ಹಾಗೆ ಮಾತ್ರ ನಾನು ಊಟ ಮಾಡೋದು. ನಿಜಕ್ಕೂ ನಿಮ್ಮ ಬಿಟ್ಬಿಟ್ಟು ನನಗೆ ಇರೋಕೆ ಆಯ್ಕಿಲ್ಲ ಬಿಕ್ಕಿಯವ್ರೆ.
ಆಯಿತು ಆಯಿತು ಮೀನಾಕ್ಷಿ ಅವರೇ, ಈಗ ಹಠ ಮಾಡಿದ್ರು ಸರಿಯಾಗುತ್ತಾ? ಎದ್ದೇಳಿ ನೀವು, ಸ್ವಲ್ಪ ಊಟ ಮಾಡಿ ಎದ್ದೇಳಿ ಮೀನಾಕ್ಷಿ ಅವರೇ.
ನಾನು ಬಿಟ್ಬಿಟ್ಟು ಹೋಯ್ಕಿಲ್ಲ ತಾನೆ ಇನ್ಮೇಲೆ.
ನೋ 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 ನೋ, ಯಾವುದೇ ಕಾರಣಕ್ಕೂ ಹೋಗಲ್ಲ, ಯಾವುದೇ ಕಾರಣಕ್ಕೂ ಹೋಗಲ್ಲ ಮೀನಾಕ್ಷಿ ಅವರೇ.
ನನಗೆ ಗೊತ್ತಿಲ್ವ ಮೀ, ಹೇಳಿ ಮಮ್ಮಿ ನನ್ನ ಅಳಿಮಯ್ಯ ಚಿಂದಂತವನು ಅಂತ. ನೀನೇ ನಂಬಲಿಲ್ಲ ನೋಡು, ನಿನ್ ಕಂಡ್ರೆ ಎಷ್ಟು ಇಷ್ಟಪಟ್ಟದು ಅಂತ. ಇನ್ನು ಎಲ್ಲೂ ಹೋಗಿಲ್ಲ ನೀನು ಬಿಟ್ಬಿಟ್ಟು ಅಂತ ಅಲ್ವಾ?
ಇಲ್ಲ, ನನ್ನ ಹೆಂಡತಿ ಬಿಟ್ಬಿಟ್ಟು ಎಲ್ಲೂ ಹೋಗಲ್ಲ ನಾನು, ಪ್ರಾಮಿಸ್ ಹೋಗಲ್ಲ.
ಮತ್ತೆ ಒಂದು ದಿವಸ ಹೇಳ್ಬೇಕಾಗಿತ್ತು.
ಇದು ಅವ್ನು ಯಾವುದೋ ಅದು ಯಾರೋ ಎಮ್ ಡಿ ಸರ್ ಅಂತ ಗೊತ್ತಾ?
ಯಾರವರು?
ಅಯ್ಯೋ ಕಂಬ್ಲಿ ಕಂಬ್ಲಿನ್ವೇ ಚಿನ್ನು ಚಿನ್ನುನು ಕಂಬ್ಲಿನುವೇ ಜೈಲಲ್ಲಿರೋ ವಿಷಯ ಗೊತ್ತಲ್ಲ ನಿಮಗೆ? ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ ನೀವು?
ಹೌದು, ಕೊಟ್ಟಿದ್ದೀನಲ್ಲ.
ಅದೇನೇ ಕಂಪ್ಲೇಂಟಾ ವಾಪಸ್ ತಗೊಂಡ್ರೆ ಒಂದುವರೆ ಕೋಟಿ ದುಡ್ಡು ಕೊಡ್ತೀನಿ ಅನ್ಕೊಂಡು ಬಂದಿದ್ದ ಕಣ್ ವಿಕಿಯಪ್ಪ.
ಹೌದಾ? ಒಂದೂವರೆ ಕೋಟಿ ದುಡ್ಡು ಕೊಡ್ತೀನಿ ಅಂತಂದ್ರ?
ಕಣಳಿ ಮಯ್ಯಪ್ಪ, ಅಯ್ಯೋ ನಿಜವಾಗ್ಲೂ ನಾನು ಹುಸಿ ಸಂತೋಷ ಆಗ್ಲಿಲ್ಲ. ಹೆಂಗೋ ನೀನು ಕಂಪ್ಲೇಂಟ್ ಕೊಟ್ಟಿದ್ದು ಒಳ್ಳೇದೇ ಆಯಿತು. ನಮ್ಮ ಮನೆ ಬದುಕು ಬಾಳು ಎಲ್ಲ ಸರಿ ಆಯಿತು. ಈಗ ಇನ್ಮೇಲೆ ನಾವು ಶ್ರೀಮಂತರು ಅಂದ್ರೆ ಶ್ರೀಮಂತರು. ಒಂದೂವರೆ ಕೋಟಿ ಅಂದರೆ ಒಂದು ಐವತ್ತು ಲಕ್ಷ ಕೋಟಿ ಒಂದು ಮನೆ ತಗೊಬಿಡೋದು, ಇನ್ನೊಂದು ಕೋಟಿಯೇ ಮಡಿಕೊಳ್ಳೋದು ಬ್ಯಾಂಕ್ನಲ್ಲಿ. ಯಾರು ಕೆಲ್ಸಕ್ಕೆ ಹೋಗೋದು ಬೇಡ, ಆರಾಮಾಗಿರೋದು.
ಯಾವುದೇ ಕಾರಣಕ್ಕೂ ಆ ಲೋಫರ್ಗಳನ್ನ ಹೊರಗಡೆ ನಾನಂತೂ ತರಲ್ಲ. ಒಂದೂವರೆ ಕೋಟಿ ಅಲ್ಲ, ಹತ್ತು ಕೋಟಿ ದುಡ್ಡು ಕೊಟ್ಟರು ಅಷ್ಟೇ.
ಆ ಅಲ್ಲ ಅವ್ರು ಬಂದ್ರೇನು ಅಲ್ಲ ಅವರಿಂದೇನು ಉಪಕಾರ ಅಲ್ಲಿದ್ರೆ ನಿಮ್ಗೆ ಕಾಸು ಕೊಟ್ಟಾರ? ಈಗ ಅವ್ರು ವಾಪಸ್ ಆಚೆ ಬರೋದಕ್ಕೆ ಒಂದೂವರೆ ಕೋಟಿ ಕಾಸು ಕೊಡ್ತೀವಿ ಅಂದ್ಬಿಟ್ಟು ಒಯ್ಯ ಹುಡುಕ ಬಂದಿತ್ತು. ನಿಮ್ಮ ಅಳಿ ಮೈನ್ ಕೈಲಿ ನಿಮ್ಮ ಅಳಿ ಮೈನ್ ಕರ್ಕ ಬನ್ನಿ, ಸಂಜೆ ಹೊತ್ತಿಗೆ ದುಡ್ಡು ಕೊಡ್ತೀವಿ ಅಂತ ಕುಂತವ್ರೆ. ಇದೇಕಪ್ಪ ಹಿಂಗಂದಿಯೇ? ಬದುಕದ್ ಕಲಿಬೇಕು, ಓ ಹಾಳಾಗದ್ ಕಲ್ತಾರ? ನಿನಗೆ ಬುದ್ಧಿ ಇಲ್ಲ ನಿನಗೆ? ಹಾಳಾಗದ್ ಬುದ್ಧಿ ಕಲ್ತಾರ ಹೇಳು.
ನೋಡಿ, ಆ ಬೇವರ್ಸಿ ಲೋಫರ್ ಮುಂಡರಿಂದ ನನ್ನ ಕಿಡ್ನಿ ಹೋಯ್ತು. ನಾನಂತೂ ಅವ್ರನ್ನ ಲೈಫ್ ಲಾಂಗ್ ಹೊರಗಡೆ ಬರಬಾರ್ದು ಆ ಥರ ಇನ್ನೂ ಕೊಡ್ತೀನಿ ಹೊರತು ಕಂಪ್ಲೇಂಟ್ನ ಹೊರಗಡೆ ಮಾತ್ರ ತರುವಂಥ ಕೆಲಸ ಮಾಡಲ್ಲ. ಒಂದುವರೆ ಕೋಟಿ ಅಲ್ಲ, ಹತ್ತು ಕೋಟಿ ಕೊಡ್ತೀನಿ ಅಂದ್ರೆ ಒಪ್ಪಲ್ಲ ನಾನು.
ಅಯ್ಯೋ ನಿನ್ನ ಬಾಯಲ್ಲಿ ಮುನ್ನಾಕ ಅಲ್ಲ ಕಣಳಿ ಮಯ್ಯ, ನಿನ್ಗೇನು ಬುದ್ಧಿ ಇಲ್ಲ ನಿನಗೆ? ಅಲ್ಲ ಆ ಪಾಟಿ ದುಡ್ಡ ಏನು ಅವ್ರೇನು ಜೈಲಲ್ಲಿ ಇರೋದ್ರಿಂದ ನಿನ್ಗೆ ಏನಾರು ಲಾಭ ಬಂದದ? ಇರ್ಲಿ ಬಿಡು ಹೊರ್ಗಡೆ. ಏನಂತೆ ನಮಗೇನು ಬೇರೆ ವಾಪಸ್ ತಗೊಬಿಡೋದು, ನಮ್ಮ ಪಡಗ್ ನಾವಿರೋದು, ಅವ್ರ ಪಡಗ ಅವ್ರು ಇರ್ತಾರೆ. ಅಲ್ಲ ಇಂಥದ್ದಾಡ್ರು ಇದಾರೆ ಈ ಪ್ರಪಂಚದಲ್ಲಿ. ಸರಿ ಕಂತ ಹಾಕು ನೋಡ ಮೀನಾಕ್ಷಿ, ಹೇಳು ನೀನೇ ಯಾರೇ. ಹಾಂ ಅಲ್ಲಕೊಂಡ್ರಿ ಅರ್ಥ ಮಾಡ್ಕೊಳ್ಳಿ. ಈಗ ದುಡ್ಡು ಬೇಕಲ್ವ ಮಗಿನ ನಾವು ಓದಿಸೋಕೆ ನಮ್ಮ ಜೀವನಕ್ಕೆಲ್ಲವ. ಈಗ ನಿಮ್ಮ ತಾವು ಇರೋದೊಂದು ಕಿಡ್ನಿಲಿ ಹೆಂಗೆ ಇದು ಮಾಡೋಕ್ಕಾಗದು ಹೇಳಿ, ನಿಮಗೆ ಗೊತ್ತು ತಾನೇ. ಅದಕ್ಕೆ ಸುಮ್ಮನೆ ನೀವು ವಾಪಸ್ ತಗೊಬಿಡಿ, ಒಂದೂವರೆ ಕೋಟಿ ದುಡ್ಡು ಕೊಟ್ಟಾರಂತಲ್ಲ.
ಓಹೋ, ಅದಕ್ಕೆ ನಾಟಕ ಆಡ್ತಿರೋದ ಈ ನಾಟಕ? ನಾನು ಚೆನ್ನಾಗೇ ಮಾತಾಡ್ತಾ ಇದ್ದೀರಾ? ಏನತ್ತೆಮ್ಮ, ನನಗೇನು ಗೊತ್ತಾಗಲ್ಲ ಅನ್ಕೊಬಿಟ್ಟಿದ್ರ ನಿಮ್ಮ ನಾಟಕ ಎಲ್ಲ? ನನಗೆಲ್ಲ ಚೆನ್ನಾಗಿ ಗೊತ್ತು ನನಗೆ ನಿಮ್ಮ ನಾಟಕ. ಇಲ್ಲ ಅಂದರೆ ನೀವೇನಕ್ಕೆ ಫೋನ್ ಮಾಡ್ತಿದ್ರಿ ಸ್ಟೂಪಿಡ್ಗಳ? ನನಗೆ ಗೊತ್ತು ನೀವು ಇದೇ ಥರ ನಾಟಕ ದುಡ್ಡುಗೋಸ್ಕರ ನೀವು ಆಡ್ತಾ ಇದ್ದೀರಾ ಅಂದ್ಬಿಟ್ಟು ಅದನ್ನ ಪತ್ತೆ ಹಚ್ಚಬೇಕು ಅಂದ್ಬಿಟ್ಟೆ ನಾನು ಇಷ್ಟೊತ್ತೆಲ್ಲ ಮಾತಾಡಿದ್ದು. ನಿಮ್ಮಂಥ ಜನಗಳನ್ನ ನಾನು ಎಲ್ಲೂ ನೋಡಿಲ್ಲ. ದುಡ್ಡುಗೋಸ್ಕರ ಯಾರನ್ನೂ ಬೇಕಾದ್ರೆ ಸಾಯಿಸ್ಬಿಡ್ತೀರ ನೀವು.
ಹಂಗಲ್ಲ ಕಣಪ್ಪ, ಅದಕ್ಕೆ ನಮ್ಮ ಮೇಲೆ ಕೋಪ ನಿಮಗೆ.
ನೋಡಿ, ಯಾವುದೇ ಕಾರಣಕ್ಕೂ ನಾನಂತೂ ಅದಕ್ಕೆ ಆ ಕೆಲಸಕ್ಕೆಲ್ಲ ಒಪ್ಪಲ್ಲ. ಅದಲ್ದೇ ಆ ದುಡ್ಡಿಸ್ಕೊಂಡು ನಾನೇ ನಿಮ್ಮ ಹತ್ರ ಇರಬೇಕು? ಅದೇ ದುಡ್ಡಾದ್ರೆ ನನಗೆ ಹೊರಗಡೆ ಮಜವಾಗಿರ್ತೀನಿ. ನಿಮ್ಮ ಸಾಕಬೇಕು ಅನ್ನೋ ಹಣೆ ಹಣೆ ಬರ ನನಗೇನಿದೆ?
ಹಾಂ ಇದೇ ನಿಂಗಂತೀರಿ ಕಟ್ಕೊಂಡಿರ್ತಿ ಸಾಕಾಕಿಲ್ವಾ?
ಏನು ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀರಾ ನಿನ್ನ ಬಗ್ಗೆ ಎಲ್ಲ? ಚೆನ್ನಾಗಿ ಎದ್ಬಿಟ್ಟು ಇವತ್ತು ನಾಟಕ ಮಾಡ್ತಾಯಿದ್ದೀರಾ ನಾಟಕನ. ನನಗೇನು ಗೊತ್ತಿಲ್ಲ ಅನ್ಕೋಬೇಡಿ. ನಮ್ಗೆ ಹೇಳೋರಿಲ್ವಾ? ನಮಗೆಲ್ಲ ಹೇಳೋರು ಮಾಹಿತಿ ಕೊಡೋರೆಲ್ಲ ಇದ್ದಾರೆ. ಚೆನ್ನಾಗಿ ಎದ್ಬಿಟ್ಟು ನಾಟಕ ಆಡ್ತಾ ಇದೆ ಇವತ್ತು ಮನೆಕೊಂಡು ವಾರದಿಂದ ಊಟ ಮಾಡಿಲ್ಲ ಅಂದ್ಬಿಟ್ಟು. ನಿನ್ನ ನಾಟಕ ಎಲ್ಲ ನನ್ನ ಹತ್ರ ನಡೆಯಲ್ಲ. ಇಷ್ಟಿರ ಮೋಸ ಮಾಡಿರ್ಬೋದು, ಇನ್ಮೇಲೆ ಮೋಸ ಮಾಡೋಕ್ಕಾಗಲ್ಲ ನೀವು.
ಅಯ್ಯೋ ಅಳಿದವರು ಯಾರಪ್ಪ ಚಾಡಿಯ ಕೊಟ್ಟರು? ನಾನು ಸಾವಂತಿ ಯಾವ ನನ್ನ ಸಾವಂತಿ ಬಂದು ಚಾಡಿಯ ಕೊಡಕ್ಕೆ? ಅಯ್ಯೋ, ಯಾರಪ್ಪ ನನ್ನ ನನ್ನ ಮಗಳಿಗೂ ಆರದಿಂದ ಮ್ಯಾಕಿದ್ದಿಲ್ಲ ಕಣಪ್ಪ ಬೆಣ್ಣು, ವಾರದಿಂದ ಮ್ಯಾಕಿದ್ದಿಲ್ಲ. ಇದಕ್ಕೆ ಹಿಂಗಂದಿ ನೀನು?
ಏಯ್ ಗುಚ್ಚರಮ್ಮ ಬಾಯ್ನ, ನೀವು ಯಾವ್ಯಾವ ನಾಟಕ ಆಡ್ತೀರಂತ ನಾನು ಇಲ್ಲೇ ಕೂತ್ ನೀವು ಇಲ್ಲ ಆಡೋ ನಾಟಕಗಳನ್ನ ಅಲ್ಲೇ ನೋಡ್ಕೊತೀನಿ. ಮನೇಲಿ ಸಿ ಸಿ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದೀನಿ, ನಿಮ್ಗೆ ಗೊತ್ತಿಲ್ದಾನೆ ಗೊತ್ತಾ? ಈಗ ಐದು ನಿಮಿಷ ಹಿಂದೆ ಬಂದು ಮಾಡ್ಕೊಂಡಿರ್ತಾನೆ ಇವರು. ಒಂದು ವಾರದಿಂದ ಹಸ್ಕೊಂಡು ಕೂತಿದ್ದಾರಾ? ನೀವು ಇಲ್ಲೇನು ನಾಟಕ ಆಡಿದ್ರು ನನ್ನ ಫೋನಲ್ಲೆಲ್ಲ ಗೊತ್ತಾಗುತ್ತೆ. ಸ್ಟುಪಿಡ್, ಯಾರು ಹೇಳ್ಕೊಡ್ಬೇಕು?
ಹೇಳಿದೇವ್ರು. ಅಯ್ಯೋ ಆಯ್ತು ಬಿಡಪ್ಪ, ಈಗ ನೀನು ಬರ್ಲಿ ಅಂತ ಅಲ್ವಪ್ಪ.
ಆ ನೀನು ನಮ್ಮ ಅಳಿಮೈ ನಮ್ಮ ಮನೇಲಿ ಇರಲಿ, ನಾವು ಕಣ್ಣು ಮುಂದ್ಗಡೆ ಇರಲಿ ಅಂತಲ್ವಪ್ಪ ಆಸೆ ಮಾಡೋದು. ಅದಕ್ಕೆ ಯಾಕೆ ಹಿಂಗೆ ಬೇಜಾರು ಮಾಡ್ಕೊಂಡು ಹೇಳಿದೇವ್ರು ನೀನು? ಅಯ್ಯ, ಬಾ, ಅದೇನೋ ಅಂತಿದ್ರಂತ ಹೆಂಗೆ ಆಯಿತು. ಬಾಪ್ಪ, ಆ, ಈಗ ಒಂದು ಕೆಲಸ ಮಾಡದ, ದುಡ್ಡು ಇಸ್ಕೊ, ಇಸ್ಕೊಂಡು ರಾಜ್ನಾಗ ಕುತ್ಕೊಂಡು ನೀನು ಉಣ್ಕೊ ತಿನ್ಕೊಂಡು ಬ್ಯಾಂಕ್ ಹಾಕೋದು ಹೆಂಗಿರ್ಬೋದು? ಹಾಂ, ಎಲ್ಲಾರು ಎತ್ತಿನ ಸತ್ತಂಗಾಯ್ತು, ಮುಗಿನೂ ಸತ್ತಂಗಾಯ್ತು.
ಯಾವ ಹೆಂಡ್ತಿನೂ ಬೇಡ, ಯಾವ ಮಗುನೂ ಬೇಡ. ಏನು ನಿನ್ನ ಬಕ್ರ ಅನ್ಕೊಂಡಿದ್ದೀರಾ? ಅವತ್ತು ಅಷ್ಟೊಂದು ನೀನು ಬೈಬೇಕಾದ್ರೆ ನಿನ್ನ ಮಗಳೇನು ಮಾಡ್ತಿದ್ಲು? ನನ್ನ ಗಂಡ ಬೇಕು, ನನ್ನ ಗಂಡಂಗೆ ಯಾಕೆ ಬೈತಿ ಅಂತ ಒಂದು ಮಾತು ಬರಲಿಲ್ಲ. ಇವಾಗ ದುಡ್ಡು ಬಂದೈತೆ ಅಂದ ತಕ್ಷಣ ನಾಟಕ ಆಡ್ತಾಯಿದ್ರು ಅವನು ಮಗಳೂ. ಇನ್ನೊಂದು ಸಲ ನನ್ನ ಸುದ್ದಿಗೆ ಏನಾದರೂ ಬಂದರೆ ನಾನು ಸುಮ್ಮನೆ ಇರಲ್ಲ. ಆ ದುಡ್ಡು ಇಸ್ಕೊಳ್ತೀನಿ, ಅದು ನಿಮಗೆ ಕೊಡಬೇಕು. ಅದೇ ದುಡ್ಡು ಮಡಿಕೊಂಡು ಆರಾಮಾಗಿ ರಾಜ್ನಂಗಿರ್ತೀನಿ.
ಅಳಿ ದೇವ್ರು, ಹಂಗೆ ಮಾಡ್ಬೇಡ ಕಣಪ್ಪ, ತಪ್ಪಾಯ್ತು, ನಿನ್ ಕಾಲಿಗೆ ಬೀಳ್ತೀನಿ. ಅವತ್ತು ಬೈಬೇಡ್ದಾಗಿತ್ತು ಕಣಳಿ ದೇವ್ರು, ಅಳಿ ಬೈಬೇಡ್ದಾಗಿತ್ತು, ಬೋದ್ಬಿಟ್ಟೆ. ಏನೋ ಈಗ ನನ್ಗೆ ಅರ್ಥ ಆಯ್ತು, ನಾನು ಅಳಿ ಮೈನ್ ಬೈಬೇಡ್ದು ಅಂದ್ಬಿಟ್ಟು.
ಇವಾಗಲೂ ಅರ್ಥ ಆಗ್ತಿರ್ಲಿಲ್ಲ ಯಾಕೆ ಆಗಿರೋದು? ದುಡ್ಡು ಸಿಗುತ್ತಲ್ಲ, ಅದಕ್ಕೋಸ್ಕರ ಅರ್ಥ ಆಗಿದೆ ಈಗ. ನಿಮ್ಮ ಆಟಗಳೇನು ನನಗೆ ಗೊತ್ತಿಲ್ಲ ಅಂತ ಅನ್ಕೋಬೇಡಿ ಅತ್ತೆಮ್ಮ, ನಿಮ್ಮ ಆಟ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ಇನ್ನೊಂದು ಸಲ ಹಳಿಮಯ್ಯ ಅದು ಇದು ಅನ್ಕೊಂಡು ನಾನು ಫೋನ್ ಗೀನ್ ಮಾಡಿದ್ರೆ ಸರಿ ಕೆಲಸ ಮಾಡಿಬಿಡ್ತೀನಿ. ಇವತ್ತಿಗೆ ನಮ್ಮ ನಿಮ್ಮ ಸಂಬಂಧ ಮುಗೀತು. ನಾನು ಹೋಗ್ಲಿ ಹೋಗ್ಲಿ ಅಂತ ಇಷ್ಟೊಂದು ಸಹಿಸ್ಕೊಂಡಿದ್ರೆ ದುಡ್ಡಿದ್ದಾಗ ಚೆನ್ನಾಗಿರೋದು, ದುಡ್ಡಿಲ್ದಾಗ ಬೈಯೋದು. ನಿಮ್ಮ ಆಟಗಳು ನೋಡಿಲ್ವ ನಾನು?
ಅಲ್ಲ ಕಣ್ರಿ, ಇದೇನ್ರಿ ಹಿಂಗಂತ ಇದ್ದೀರಿ ನೀವು? ನಿಜಕ್ಕೂ ಹುಷಾರಿಲ್ಲ ಕಣ್ರಿ.
ತೆಗೆದು ತೋರಿಸ್ಬೇಕಾ? ತೋರಿಸ್ಬೇಕಾ ಫೋಟೋನ, ವೀಡಿಯೋಸಾ?
ಬೇಡ ಬಿಡಿ.
ಯಾಕೆ ಇವೆಲ್ಲ ಬೇಕು ನಾಟಕಗಳು ನಿಮಗೆ? ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ. ಥೂ, ಏನು ಜನ್ಮನ ನಿಮ್ಮದು. ದುಡ್ಡಿದ್ದಾಗ ಚಂದ, ದುಡ್ಡಿಲ್ಲ ಚೆನ್ನಾಗಿಲ್ಲ. ಕಷ್ಟದಲ್ಲಿ ಸುಖದಲ್ಲಿ ಎಲ್ಲ ಒಂದೇ ಸಮ ಇರಬೇಕು. ಅದು ಬರಲ್ಲ ನಿಮ್ಗೆ ಇರೋಕ್ಕೆ. ನೀವಿರೋದು ಬೇಡ ನನಗೆ, ಬೇಡಕ್ಕೂ ಬೇಡ, ನಿಮ್ಮ ಸವಸನೇ ಬೇಡಪ್ಪ. ಸಾಕಾಗೋಗಿದೆ ನಿಮ್ಮ ಕುಟ್ಟೆಲ್ಲ ಹೊಡೆದಾಡು ಹೊಡೆದಾಡಿ. ಇವತ್ತಿಗೆ ಕೊನೆ. ಇನ್ನೊಂದ್ಸಲ ನನಗೆ ಫೋನ್ ಮಾಡಿದ್ರೆ ಸರಿಯಾದ ಕೆಲಸ ಮಾಡ್ತೀನಿ. ಇನ್ನು ನನ್ನ ಬಕ್ರ ಅನ್ಕೊಂಡಿದ್ದೀರಾ?
ಅಯ್ಯೋ ಅಳಿದೇವ್ರು, ಹೋಗ್ಬೇಡ ಕಣಪ್ಪ, ಹೋಗ್ಬೇಡ ಅಳಿದೇವ್ರು. ಅಯ್ಯೋ ಹೋದ್ನಲ್ಲಪ್ಪ ನನ್ನ ಅಳಿಮಯ್ಯೋ, ಅಳಿಮಯ್ಯ ಅಳಿಮಯ್ಯ, ಬಾಪ ಹೋಗ್ಬೇಡ ನಿಂದ ಅಮ್ಮಯ್ಯ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.